ಇಂದಿನಿಂದ ರಾಜ್ಯದಲ್ಲಿ ಜಾತಿ ಗಣತಿ ಸಮೀಕ್ಷೆ ಆರಂಭವಾಗಲಿದ್ದು, ಈ ಕೆಳಗಿನ ಅರವತ್ತು ಪ್ರಶ್ನೆಗಳಿಗೆ ಉತ್ತರಿಸುವುದು ಕಡ್ಡಾಯವಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಸಮೀಕ್ಷೆ ನಡೆಯಲಿದ್ದು, ಮನೆಗೆ ಗಣತಿದಾರರು ಬಂದಾಗ ಅವರು ಕೇಳುವ ಈ ಅರವತ್ತು ಪ್ರಶ್ನೆಗಳಿಗೆ ಉತ್ತರಿಸಿ ಸಹಕಾರ ನೀಡಿ ಎಂದು ಸರ್ಕಾರ ಪ್ರಕಟಣೆ ಮಾಡಿರುವಂಥದ್ದು. ಹೌದು ಸ್ನೇಹಿತರೆ, ಜಾತಿ ಗಣತಿ ಸಮೀಕ್ಷೆಯಲ್ಲಿ ನಿಮ್ಮ ಮನೆಗೆ ಬಂದು ಈ ಅರವತ್ತು ಪ್ರಶ್ನೆಗಳು ಕೇಳುತ್ತಾರೆ. ಸೊ ಅವರು ಕೇಳುವ ಈ ಅರವತ್ತು ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕೊಡಿ ಎಂದು ಸರ್ಕಾರ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸೊ ಜಾತಿ ಗಣತಿದಾರರು ನಿಮ್ಮ ಮನೆಗೆ ಬಂದು ಕೇಳುವ ಆ ಅರವತ್ತು ಪ್ರಶ್ನೆಗಳು ಯಾವುವು ಎನ್ನುವ ಕಂಪ್ಲೀಟ್ ಇನ್ ಡೀಟೇಲ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೊನೆವರೆಗೂ ನೋಡಿ, ಯಾಕೆಂದ್ರೆ ಈ ವಿಡಿಯೋ ಅತಿ ಮುಖ್ಯವಾದದ್ದು. ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು Pkv kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ. ಸೊ ನಾನು ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು. ಸೊ ಹಾಗಾದ್ರೆ ಜಾತಿ ಗಣತಿದಾರರು ಮನೆಗೆ ಬಂದು ಕೇಳುವ ಆ ಅರವತ್ತು ಪ್ರಶ್ನೆಗಳು ಯಾವುವು ಅಂದ್ರೆ ಸ್ನೇಹಿತರೆ, ಮನೆಯ ಮುಖ್ಯಸ್ಥನ ಹೆಸರು, ತಂದೆಯ ಹೆಸರು, ತಾಯಿಯ ಹೆಸರು, ಕುಟುಂಬದ ಕುಲ ಹೆಸರು, ಮನೆ ವಿಳಾಸ, ಮೊಬೈಲ್ ಸಂಖ್ಯೆ ಅಂದ್ರೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ಸಂಖ್ಯೆ, ರೇಷನ್ ಕಾರ್ಡ್ ಸಂಖ್ಯೆ, ಆಧಾರ್ ಸಂಖ್ಯೆ, ವೋಟರ್ I D ಸಂಖ್ಯೆ, ಕುಟುಂಬದ ಒಟ್ಟು ಸದಸ್ಯರು, ಧರ್ಮ, ಜಾತಿ ಅಥವಾ ಉಪಜಾತಿ, ಜಾತಿ ವರ್ಗ, S C, S T, O B C, generate ಅಥವಾ ಅದರ್ಸು, ಜಾತಿ ಪ್ರಮಾಣ ಪತ್ರ ಇದೆಯೇ, ಒಂದು ವೇಳೆ ಇದ್ರೆ ಅದರ ಸಂಖ್ಯೆ, ಡೇಟ್ ಆಫ್ ಬರ್ತ್, ವಯಸ್ಸು, ಲಿಂಗ, ಮದುವೆ ಆಗಿದೆಯೋ ಅಥವಾ ಆಗಿಲ್ವೋ, ಜನ್ಮಸ್ಥಳ, ವಿದ್ಯಾಭ್ಯಾಸದ ಮಟ್ಟ, ಮನೆಯಲ್ಲಿ ಓದಬಲ್ಲವರು ಎಷ್ಟು ಜನ ಇದ್ದಾರೆ, ಮಕ್ಕಳು ಶಾಲೆಗೆ ಹೋಗುತ್ತಿದ್ದಾರೆಯೇ, ಶಾಲೆಯ ಪ್ರಕಾರ, ಮನೆಯಲ್ಲಿ ಶಾಲಾ ಬಿಟ್ಟವರು ಇದ್ದಾರೆಯೇ, ಮನೆಯ ಮುಖ್ಯಸ್ಥನ ಉದ್ಯೋಗ ಏನು, ಎಷ್ಟು ಜನ ಉದ್ಯೋಗದಲ್ಲಿ ಇದ್ದಾರೆ, ಕೆಲಸದ ಪ್ರಕಾರ ಅಂದ್ರೆ ಸರ್ಕಾರಿನ ಅಥವಾ ಪ್ರೈವೇಟ್ ಜಾಬಾ, ನಿರುದ್ಯೋಗಿಗಳು ಇದ್ದಾರೆಯೇ, ದಿನಸಿ ಆದಾಯ, ತಿಂಗಳ ಆದಾಯ, ತಿಂಗಳ ಖರ್ಚು, ಸಾಲ ಇದೆಯೇ, ಬಿ ಪಿ ಎಲ್ ಕಾರ್ಡ್ ಇದೆಯೇ, ಪಿಂಚಣಿ ಪಡೆಯುತ್ತಿದ್ದಾರಾ, ಒಟ್ಟು ಜಮೀನು ಜಮೀನು ಇದೆಯಾ, ಹಾಗಾದ್ರೆ ಒಟ್ಟು ಜಮೀನು ಎಷ್ಟಿದೆ, ಕೃಷಿ ಜಮೀನು ಎಷ್ಟಿದೆ, ನಿವಾಸಿ ಜಮೀನು ಎಷ್ಟಿದೆ, ಮನೆ ಸ್ವಂತದ ಅಥವಾ ಬಾಡಿಗೆದ, ಮನೆ ಪ್ರಕಾರ, ವಿದ್ಯುತ್ ಸಂಪರ್ಕ ಇದೆಯಾ, ಕುಡಿಯುವ ನೀರಿನ ಮೂಲ ಏನು, ಶೌಚಾಲಯ ಇದೆಯಾ, ಮನೆಯಲ್ಲಿ ಎಷ್ಟು ಕೊಠಡಿಗಳು ಇದ್ದಾವೆ, ಇಂಟರ್ನೆಟ್ ಮೊಬೈಲ್ ಸೌಲಭ್ಯ ಇದೆಯಾ, ವಾಹನ ಇದೆಯಾ, ಸೈಕಲ್, ಬೈಕು, ಕಾರು, ಟ್ರ್ಯಾಕ್ಟರ್ ಇದೆಯಾ, ರೇಷನ್ ಕಾರ್ಡ್ ಸಬ್ಸಿಡಿ ಸಿಗುತ್ತಿದೆಯಾ, ವಸತಿ ಯೋಜನೆ ಲಾಭ ಪಡ್ಕೊಂಡಿದ್ದೀರಾ, ವಿದ್ಯಾರ್ಥಿ ವೇತನ ಪಡ್ಕೊಂಡಿದ್ದೀರಾ, ಮೀಸಲಾತಿ ಲಾಭವನ್ನು ಪಡ್ಕೊಂಡಿದ್ದೀರಾ, ಆರೋಗ್ಯ ಯೋಜನೆ ಲಾಭ ಇದೆಯಾ, ಮನೆಯಲ್ಲಿ ವಿಧವೆ ಇದ್ದಾರಾ, ಅಂಗವಿಕಲರು ಇದ್ದಾರಾ, ಹಿರಿಯ ನಾಗರಿಕರು ಅರವತ್ತು ವರ್ಷ ಮೇಲ್ಪಟ್ಟವರು ಇದ್ದಾರಾ, ಆರು ವರ್ಷದೊಳಗಿನ ಮಕ್ಕಳು ಎಷ್ಟಿದ್ದಾರೆ, ಯುವಕರು ಅಂದರೆ ಹದಿನೆಂಟರಿಂದ ಇಪ್ಪತ್ತೈದು ವರ್ಷದೊಳಗಿನ ಯುವಕರು ಎಷ್ಟು ಜನ ಇದ್ದಾರೆ, ಯಾವುದೇ ಸಾಮಾಜಿಕ ಸಂಘ ಅಥವಾ ಸಂಸ್ಥೆಯಲ್ಲಿ ಸೇರಿದ್ದೀರಾ, ಮನೆಯಲ್ಲಿ ನೋಂದಾಯಿತ ಮತದಾರರು ಎಷ್ಟಿದ್ದಾರೆ, ವೋಟಿಂಗ್ ಮಾಡ್ತಿದ್ದಾರಾ, ಜಾತಿ ಆಧಾರದ ಮೇಲೆ ಭೇದ ಭಾವ ಅನುಭವಿಸಿದ್ದೀರಾ, ಜಾತಿ ಸಮೀಕ್ಷೆಯಿಂದ ನಿಮಗೆ ಏನು ಪ್ರಯೋಜನ? ಸೊ ಈ ರೀತಿಯಾಗಿ ಈ ಅರವತ್ತು ಪ್ರಶ್ನೆಗಳನ್ನು ಜಾತಿ ಗಣತಿದಾರರು ನಿಮ್ಮ ಮನೆಗೆ ಬಂದು ಕೇಳುತ್ತಾರೆ ಸ್ನೇಹಿತರೆ. ಸೊ ಈ ಮೂಲಕ ರಾಜ್ಯ ಸರ್ಕಾರ ಈ ಅರವತ್ತು ಪ್ರಶ್ನೆಗಳಿಗೆ ಉತ್ತರಿಸಿ ಎಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಕೊಟ್ಟು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಹಾಗೆಯೇ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗೆ ಕೂಡಲೇ Pkv kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thanks for watching.